ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇದು ಏನರದ್ದು ವ್ಲಾಗ್ ಅಂದರೆ, ನಮ್ಮೂರಲ್ಲಿ ಊರ ಹಬ್ಬ ನಡೀತಾ ಇದೆ. ಸೊ ಹಾಗಾಗಿ ಅದ್ರದ್ದೇ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಮೊದಲಿಗೆ ತಂಬಿಟ್ಟಿನ ಆರತಿನ ಮಾಡ್ಕೋಬೇಕು, ಯಾಕೆಂದರೆ ಎಲ್ಲ ದೇವಸ್ಥಾನಗಳಿಗೂ ತಂಬಿಟ್ಟು ಆರತಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ ಮೇಲೆ ನಾವು ಮತ್ತೆ ಬನಂತ ನಮ್ಮ ಅಂತ ಒಂದು ದೇವರಿದೆ, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಫುಲ್ ಸಾಯಂಕಾಲ ಆಗಿಬಿಟ್ಟಿರುತ್ತೆ. ನಮ್ಮ ಮನೇಲಿ ಇವಾಗ ನನ್ನ ತಂಗಿ ಮಕ್ಕಳೆಲ್ಲ ಇರೋದ್ರಿಂದ ಅಷ್ಟು ಬೇಗ ಬೇಗ ಕೆಲಸಗಳಾಗಲ್ಲ. ನಾವು ತಂಬಿಟ್ಟು ಅಮ್ಮ ಮಾಡಿದ್ರಲ್ಲ, ಅದಕ್ಕೆ ಹೂವು ಮತ್ತು ಎಲೆ ಚುಚ್ಚಲಿಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಊರು ಕೆಳಗಡೆ ಒಂದು ಹಾಲ್ಬುರಪ್ಪನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ತಂಬಿಟ್ಟಿನ ಆರತಿನ ತೊಗೊಂಡು ಹೋಗಬೇಕು ಅಂತ ಆ ತಂಬಿಟ್ಟಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ನಾನು ತಂಬಿಟ್ಟಿಗೆ ಎಲ್ಲ ಫುಲ್ ಅಲಂಕಾರ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ, ಅಂದರೆ ಅದಕ್ಕೆ ಹೂವು ಎಲ್ಲ ಇಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರೊಳಗೆ ನನ್ನ ತಂಗಿ ಕೂಡ ರೆಡಿ ಆದಳು. ಇಬ್ಬರೂ ಒಟ್ಟಿಗೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಆದರೆ ತುಂಬಾ ಬಿಸಿಲಿತ್ತು, ತುಂಬ ಬಿಸಿಲು ಅಂದರೆ ಸಖತ್ ಬಿಸಿಲಿತ್ತು. ನಡ್ಕೊಂಡು ಹೋಗೋಷ್ಟೊತ್ತಿಗೆ ಫುಲ್ ನಮಗೆ ಸುಸ್ತೇ ಆಗೋಯಿತು. ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ನಮ್ಮ ಮನೆಯಿಂದ ದೇವಸ್ಥಾನ. ಸೊ ನಾವಿಬ್ಬರು ಕೂಡ ಹೋದ್ವಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಪೂಜೆ ಎಲ್ಲ ಮುಗಿಸಿ ಅಲ್ಲೇ ಸ್ವಲ್ಪ ತಂಬಿಟ್ಟನ್ನ ತಿಂದ್ಕೊಂಡು ಈ ಅಪ್ಪ ಹತ್ತೋಷ್ಟೊತ್ತಿಗೆ ಫುಲ್ ಬೇವ್ರು ಇಳಿದೋಯ್ತು. ಮತ್ತೆ ಮನೆಗೆ ಬಂದು ಬೇಗ ಬೇಗ ಮತ್ತೆ ರೆಡಿ ಆದ್ವಿ. ಅಂದರೆ ಇಡೀ ಊರು ಹೆಣ್ಮಕ್ಳು ಸೊಸೆಂದಿರು ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ ಈ ಹಬ್ಬಕ್ಕೆ. ಸೊ ಹಾಗಾಗಿ ನಾವು ಯಾರು ಆರತಿನ ಹೊತ್ಕೊಂಡು ಹೋಗ್ತಾರೆ ಅವರು ಈ ಥರ ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ. ಸೊ ಹಾಗಾಗಿ ನಾವು ಕೂಡ ಎಲ್ಲ ಚೆನ್ನಾಗಿರೋ ಸೀರೆ ಎಲ್ಲ ಹಾಕ್ಕೊಂಡು ಒಂದು ಲೆವೆಲಿಗೆ ರೆಡಿ ಆದ್ವಿ. ಅಷ್ಟರೊಳಗಡೆ ದೇವ್ರು ಅಷ್ಟೊತ್ತಿಗಾಗಲೇ ದೇವರು ಕೂಡ ದೇವ್ರು ತೊಗೊಂಡು ಮನೆ ಮನೆ ಹತ್ರಕ್ಕೆ ಬರ್ತಾರೆ. ನಾವು ದೇವರಿಗೆ ಪೂಜೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಈ ಥರ ಅವ್ರ ಮುಂದೆ ಹೋದಂಗೆ ನಾವು ಹಿಂದೆಗಡೆ ಆರತಿ ತೊಗೊಂಡು ಹೋಗಬೇಕು, ತಂಬಿಟ್ಟಿನ ಆರತಿನ. ಇದೊಂಥರ ತುಂಬಾ ಚೆನ್ನಾಗಿರುತ್ತೆ.
ವರ್ಷಕ್ಕೊಂದ್ಸಲ ಈ ಥರ ಮಾಡೋದು ನಮಗೂ ಕೂಡ ಒಂಥರ ಖುಷಿ ಇರುತ್ತೆ. ಯಾವಾಗಲೂ ನಾವು ಬ್ಯಾಂಗ್ಳೂರಲ್ಲೇ ಇರ್ತೀವಲ್ಲ, ಸೊ ಈ ಥರ ಹಬ್ಬಗಳಿಗೆಲ್ಲ ಬಂದಾಗ ಒಂಥರ ಚೆನ್ನಾಗಿರುತ್ತೆ. ಆಲ್ರೆಡಿ ನಾಲ್ಕು ಗಂಟೆ ಆಗೋಗಿತ್ತು ಹೋಗೋಷ್ಟೊತ್ತಿಗೆ, ಹೊರಡೋಷ್ಟೊತ್ತಿಗೆ ನಾವು ನಮ್ಮ ಮನೆಯಿಂದ. ಮತ್ತು ನಮ್ಮನ್ನು ಒಂದು ರಂಗ ಥರ ಇದೆ, ಅಲ್ಲಿ ಕೂರಿಸ್ಬಿಟ್ಟು ಮತ್ತೆ ಬೇರೆ ಬೀದಿಗಳಲ್ಲಿ ಇರುತ್ತಲ್ಲ ಅವರನ್ನೆಲ್ಲ ಕರ್ಕೊಂಡು ಮತ್ತೆ ಅಲ್ಲಿ ಬಂದು ಕೂರಿಸ್ಬೇಕು. ನಾವು ಹಿಂಗೆ ಮನೆ ಮನೆಗೆ ಹೊತ್ಕೊಂಡು ಹೋಗೋಷ್ಟೊತ್ತಿಗೆ ಕತ್ತಲೆ ಆಗೋಯಿತು. ಇಲ್ಲೂ ಕೂಡ ಎಲ್ಲ ದೇವ್ರದ್ದು ಪೂಜೆ ಎಲ್ಲ ಆಗಿ ಇಡೀ ಊರವರೆಲ್ಲ ಇಲ್ಲೇ ಬಂದು ಕುತ್ಕೋತಾರೆ. ಆಮೇಲೆ ನಾವು ದೇವಸ್ಥಾನದ ಹತ್ರ ಹೋಗಬೇಕು. ಅಂದರೆ ಅಲ್ಲೇನು ದೇವಸ್ಥಾನ ಏನಿರೋದಿಲ್ಲ, ಸಿಂಪಲಾಗಿ ಒಂದು ಗುಡ್ಲು ಥರ ಹಾಕಿ ಇವರು ಮನೆ ಮನೆಗೆ ಹೊತ್ಕೊಂಡು ಬರ್ತಾರಲ್ಲ ದೇವರು, ಅದನ್ನು ಇಟ್ಟು ಪೂಜೆ ಮಾಡೋದು, ಅದೇ ಬನಂತನ ಹಬ್ಬ ಅಂತ ಹೇಳ್ತಾರೆ. ರಂಗದಲ್ಲೇ ದೇವ್ರು ಬರುತ್ತೆ ಅಂತ ರಂಗ ಎಲ್ಲನೂ ಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಈ ವರ್ಷ ಬೇಗನೆ ಮುಗಿಸ್ಬಿಟ್ರು. ಸ್ವಲ್ಪ ಸ್ಟಾರ್ ವಾರ್ಗಳೆಲ್ಲ ನಡೀತಾ ಇತ್ತು ಮಕ್ಕಳುಗಳದ್ದು, ಸ್ವಲ್ಪ ದೊಡ್ಡವ್ರದ್ದೆಲ್ಲ. ಹಾಗಾಗಿ ಏನೋ ಒಂದು ಸ್ವಲ್ಪ ಹಬ್ಬ ಮಾಡಬಾರ್ದು ಈ ವರ್ಷ ಅಂತ ಇದ್ರೆ ಹಾಗೂ ಮಾಡಿದರು ಅಂತ ಬೇಗ ಬೇಗನೆ ಎಲ್ಲ ದೇವ್ರು ಎತ್ತಿದ್ರು. ಈ ನಮ್ಮ ನಂಬಿಕೆ ಇವ್ರ ಮೇಲೆ ದೇವ್ರು ಬಂದು ಇವರು ಪಂಜೆ ಎಲ್ಲನೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡೋರು ಪ್ರತಿ ವರ್ಷ. ಈ ವರ್ಷ ಅಷ್ಟು ಗ್ರ್ಯಾಂಡಾಗಿ ಮಾಡಲಿಲ್ಲ, ಅಂದರೆ ತುಂಬ ಹೊತ್ತು ಮಾಡಲಿಲ್ಲ, ಬೇಗನೆ ಆಟ ಎಲ್ಲ ಮುಗಿಸ್ಬಿಟ್ರು ಇವರು. ಇದಾದಮೇಲೆ ಇದಾದಮೇಲೆ ಒಂದು ಹೊಲ್ದತ್ರ ಇವರು ದೇವಸ್ಥಾನನ ಹಾಕ್ಕೊಂಡಿರ್ತಾರಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಎಲ್ಲರೂ ತಂಬಿಟ್ಟು ಹೊತ್ಕೊಂಡು. ಫುಲ್ ಹೆಣ್ಮಕ್ಳು ಎಲ್ರೂ ಎಷ್ಟು ಜನ ಇರ್ತಾರೆ ಅಷ್ಟು ಜನನೂ ಆರತಿನ ಹೊತ್ಕೊಂಡು ನಾವು ಅಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತಾದ್ಮೇಲೆ ಇವರು ನಮ್ಮ ಹತ್ರ ಇರೋದು ತಂಬಿಟ್ಟು ಹಣ್ಕಾಯಿ ಎಲ್ಲನೂ ಇಸ್ಕೋತಾರೆ. ಅಲ್ಲಿಗೆ ಎಷ್ಟು ಒಂದು ಹತ್ತು ಹನ್ನೆರಡು ಮರಿನೂ ಸುಧಾ ಹೊಡಿತಾರೆ. ಮರಿ ಹೊಡೆದು ಅದನ್ನು ತಂದು ನಮ್ಮ ಮನೆಗೆ ಕೊಟ್ಟು ಆಮೇಲೆ ನಾವು ಅದನ್ನು ಅಡುಗೆ ಮಾಡಿ ಇವ್ರಿಗೆ ಕೊಟ್ಟಾದ್ಮೇಲೆ ನಾವು ಊಟ ಮಾಡೋಷ್ಟೊತ್ತಿಗೆ ನೈಟು ಒಂದು ಗಂಟೆನೇ ಆಗೋಗಿತ್ತು. ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು, ನಮಗಂತೂ ಫುಲ್ ಖುಷಿ ಕೂಡ ಆಯಿತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ಎಲ್ಲ ನೋಡಿ. ಹೀಗೆ ಊರ ಕಡೆ ಹೋದಾಗ, ಬ್ಯಾಂಗ್ಳೂರ್ಗಿದ್ದಾಗ ವಿಲೇಜ್ ಲೈಫ್ ಆಗಲಿ ಸಿಟಿ ಲೈಫ್ ಆಗಲಿ ಫುಲ್ ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. Thank you.